ಶತಮಾನ ಕಂಡ ಸಂಕೇಶ್ವರ ಮಿಷನ್ ಆಸ್ಪತ್ರೆಯು ಜನರಿಗೆ ಪ್ರೀತಿ ಮತ್ತು ಕಾಳಜಿಯಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಜನರ ಮನೆ ಮಾತಾಗಿರುವ ಸಂಕೇಶ್ವರ ಮಿಷನ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ವೆಂಟಿಲೇಟರ್ ಅನ್ನ ಸಂಕೇಶ್ವರ ಮಿಷನ್ ಆಸ್ಪತ್ರೆ ಟ್ರಸ್ಟ್ನ ಟ್ರಸ್ಟಿಗಳಾದ Naveen Gangareddy ಹಾಗೂ ಪ್ರಖ್ಯಾತ ಶಸ್ತ್ರಚಿಕಿತ್ಸಕ ತಜ್ಞರಾದ Dr Anil Aralikatti ಅವರು ಉದ್ಘಾಟಿಸಿದರು. ಸಂಕೇಶ್ವರ ಮಿಷನ್ ಆಸ್ಪತ್ರೆಯಲ್ಲಿ ನೂತನವಾಗಿ ಕಣ್ಣು ತಪಾಸಣೆ ಹಾಗೂ ಕನ್ನಡಕ ಘಟಕ ಮತ್ತು ನೂತನ ವೆಂಟಿಲೇಟರ್ ಅನ್ನ ಗಣ್ಯರಿಂದ ಪ್ರಾರ್ಥನೆ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಯಿತು.
Thee. We do pray that those who handle it carefully and all the things may be done for the glory of thy name. We remember also doctors who will be operating, that thou wisdom be granted in all the cases, we pray. We thank thee for as we look back, thou art the God who has promised that thou art with us at, unto the end of this world. And.
ಈ ಸುಸಜ್ಜಿತ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ, ಡಯಾಬಿಟಿಸ್, ಆಕ್ಯುಪೇಷನಲ್ ಥೆರಪಿ, physiotherapy ಚಿಕಿತ್ಸೆ ಸೇರಿದಂತೆ ಅನೇಕ ನುರಿತ ವೈದ್ಯರು ಸೇವೆ ಸಲ್ಲಿಸುತ್ತಿದ್ದು ಹಾಗೂ ನೂತನ ತಂತ್ರಜ್ಞಾನ ಹೊಂದಿದ ವ್ಯವಸ್ಥೆಯನ್ನ ಆಸ್ಪತ್ರೆಯಲ್ಲಿ ಒದಗಿಸಲಾಗಿದೆ. ಸಂಕೇಶ್ವರ ಮಿಷನ್ ಆಸ್ಪತ್ರೆ ಟ್ರಸ್ಟ್ನ ಟ್ರಸ್ಟಿಗಳಾದ Naveen Gangareddy ಅವರು ಮಾತನಾಡಿ, ಸಂಕೇಶ್ವರ ಮಿಷನ್ ಆಸ್ಪತ್ರೆಯು ಶತಮಾನ ಕಂಡ ಪ್ರಥಮ ಆಸ್ಪತ್ರೆಯಾಗಿದ್ದು, ಸುಸಜ್ಜಿತ ಈ ಆಸ್ಪತ್ರೆಯು ಜನರಿಗೆ ಗುಣಮಟ್ಟದ ವೈದ್ಯಕೀಯ ಸೇವಾ ಮನೋಭಾವ ಹೊಂದಿದ ಆಸ್ಪತ್ರೆ ಇದಾಗಿದೆ ಎಂದರು.
ಒಂಥರ ಇಪ್ಪತ್ತೈದು, ಇಪ್ಪತ್ಮೂರು, ಇಪ್ಪತ್ತೈದು, ಇದು ನೂರು ವರ್ಷ ದಾಟಿತು ಈಗ. ನೂರು ವರ್ಷ ಆದದ್ದು ಈ ಭಾಗನ್ಯಾಗ ಪ್ರಥಮ ಒಂದು ಆಸ್ಪತ್ರೆ. ಯಾವುದೂ ಆಸ್ಪತ್ರೆ ನಾವು ಹುಟ್ಟಿದಾಗಿಂದಂತೂ ನಮ್ಮ ನೂರು ಆಗಿಲ್ಲ, ಅದು ಐವತ್ತು ವರ್ಷ ಅವ್ರು. ಯಾಕಂದ್ರೆ ನಾವು ನೋಡಿ ಕೇಳಿಲ್ಲ, ಈ ನೂರು ವರ್ಷ ಆಗೈತೆ. ಇದು ಇದ್ರಲ್ಲಿ ಮೊದಲೆಲ್ಲ ಫಾರಿನರ್ಸ್ ಎಲ್ಲ ಎಸ್ಟಾಬ್ಲಿಷ್ ಮಾಡಿ ಹೋದ್ರು ಮಿಷನರೀಸ್. ಆಮೇಲೆ ಈಗಿನ ನಮ್ಮಲ್ಲೇ ಈಗ ಸದ್ಯ ಈಗ ಒಂದ್ ಐದು ವರ್ಷ ಆತು. ಈಗ ಅನಿಲ್ ಸರ್ ಬಂದಾಗಿಂದ, Anil sir C M C Vellore student, C M C Vellore ಕೆಲಸ ಮಾಡ್ಯಾರ, ಪುನಾದಾಗ ಕೆಲಸ ಮಾಡ್ಯಾರ, ಬಾಂಬೆದಾಗ ಕೆಲಸ ಮಾಡ್ಯಾರ. Is A surgeon, ಅವ್ರೊಬ್ರು ಸರ್ಜನ್. ಆಮೇಲೆ ಮೇಡಮ್ ಅವ್ರು, ಅವ್ರ ವೈಫ್ ಗೈನಕಾಲಜಿಸ್ಟ್. ಅವ್ರು ಬಂದಾಗಿಂದ ಕಂಪ್ಲೀಟ್ ಟೇಕ್ ಓವರ್ ತಗೊಂಡು ಅದನ್ನ ಇಷ್ಟು ಚೆನ್ನಾಗಿ ಇದ್ರ ಹೆಸರು ಮಾಡಿದಾರಲ್ಲ. ಯಾವುದೂ ಪೇಷಂಟ್ ಇಲ್ಲಿ ಬಂದು ಈ ಡಿಪಾಸಿಟ್ ತುಂಬ್ರಿ, ಇದನ್ನ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇಂಥದ್ದೇನು ಇಲ್ಲ. ಕಂಪ್ಲೀಟ್ಲಿ ಸೇವಾ ಮನೋಭಾವ ಅಂತಾರಲ್ಲ, ಸೇವಾ ಮನೋಭಾವದಿಂದ ಇದು ಆಸ್- ಆಸ್ಪತ್ರೆ ನಡೆದೈತೆ. This is not a ಒಟ್ಟ ಯಾವುದೂ ಕಮರ್ಷಿಯಲೈಸೇಷನ್ ಇಲ್ಲ, ಏನಿಲ್ಲ. ಯಾರು ಬಂದವ್ರಿಗೆ ಇಲ್ಲಿ ಎಕ್ದಮ್ ಬೆಸ್ಟ್ ಟ್ರೀಟ್ಮೆಂಟ್ ಸಿಗ್ತದೆ. ಇವತ್ತು ಇವತ್ತಿನ ದಿವಸ ಇಲ್ಲಿ ಕನ್ನಡಕದ ಅಂದ್ರೆ ಆಪ್ಥಾಲ್ಮಿಕ್ ಯೂನಿಟ್ ಅಂತಾರೆ ಅದಕ್ಕೆ, ಚಸ್ಮಾ ಚಸ್ಮಾ ಕಣ್ ತಪಾಸಣೆ ಹಾಗೂ ಚಸ್ಮಾಗಳು ಕೊಡೋದು, ಅದು ಯೂನಿಟ್ ಓಪನ್ ಆಯ್ತು. ಆಮೇಲೆ ಇಲ್ಲಿ ಒಂದು ವೆಂಟಿಲೇಟರ್ ಪ್ರೊವೈಡ್ ಆಗೈತೆ, ವೆಂಟಿಲೇಟರ್ ಸ್ಟಾರ್ಟ್ ಆಯ್ತು. ಇವ ಸಂಕೇಶ್ವರ ಭಾಗನಾಗ ಎಲ್ಲೂ ವೆಂಟಿಲೇಟರ್ ಸೌಲಭ್ಯ ಇರುವುದಿಲ್ಲ ನಮಗ್ ಗೊತ್ತಿದ್ದ ಮಟ್ಟಿಗೆ.
ನಮ್ಮ Sankeshwar Mission Hospital ಪ್ರಥಮ ಬಾರಿಗೆ ಅಳವಡಿಸಿದ್ದಾರೆ. I C U ಐತಿ, ಮೂರು bed I C U plus ventilator. ಇದ ಕೆಲವೊಂದು ಕ್ರಿಟಿಕಲ್ ಪೊಸಿಷನ್ದಾಗ ಬಹಳ ಪೇಷಂಟ್ಗಳಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿಂದ ನಾವು ವೆಂಟಿಲೇಟರ್ ಬೇಕಾದ್ರೆ ಕೊಲ್ಲಾಪುರ, ಬೆಳಗಾಂ ಹೋಗ್ಬೇಕಾಗ್ತಿತ್ತು. ಇಮಿಡಿಯೇಟ್ ಟ್ರೀಟ್ಮೆಂಟ್ಗೆ ಇಲ್ಲಿ ಅನುಕೂಲ ಆಗುವಂತ ಎಲ್ಲಾರು ಒಂದು ಇವರೆಲ್ಲಾರ್ದು ಎಫರ್ಟ್ಲೆ ಆಗಿರ್ತದೆ. ಇದೇ ರೀತಿ ಈ ಹಾಸ್ಪಿಟಲ್ ಇನ್ನೂ ಮುಂದೆ ಡೆವಲಪ್ಮೆಂಟ್ ಆಕೋತ ಹೋಗ್ಲಿ ಅಂತ ನಾ ಕೇಳ್ತೀನಿ.
ಶಸ್ತ್ರಚಿಕಿತ್ಸಕ ತಜ್ಞರಾದ Dr Anil Aralikatti ಅವರು ಮಾತನಾಡಿ, ಸಂಕೇಶ್ವರ ಮಿಷನ್ ಆಸ್ಪತ್ರೆಯು ವೈದ್ಯಕೀಯ ಸೇವೆಯನ್ನ ದೇವರ ಸೇವೆ ಎಂದು ತಿಳಿದು ದುಡ್ಡಿನ ಬಗ್ಗೆ ಚಿಂತಿಸದೆ ಜನತೆಗೆ ಉತ್ತಮ ವೈದ್ಯಕೀಯ ಸೇವೆ ನೀಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸುತ್ತದೆ ಎಂದರು.
ಅಂದ್ರೆ ದೇವರದ ಆಶೀರ್ವಾದ ಇದೆ. ಆಮೇಲೆ ನಾವು ದೇವರ ಸಲುವಾಗಿ ಇದು ಕೆಲಸ ಮಾಡೋದು, ಸರ್ವಿಸ್ ಅಂತ ಮಾಡ್ತೀವಿ. ಅಂಡ್ ಪೇಷಂಟ್ಸ್ನು ನಮಗೆ ಪ್ರೀತಿ ತೋರಿಸಿದ್ದಾರೆ. ಈ ಇಲ್ಲಿ ಇದು ನಾನು ಬೇರೆ ಬೇರೆ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿದ್ದೇನೆ. ಈ ತರ ಪ್ರೀತಿ ತೋರಿಸೋರು ಪೇಷಂಟ್ಸ್ ಸಂಕೇಶ್ವರ ಸಂಕೇಶ್ವರ ಹಳ್ಳಿಗಳಿ. It is a very privilege for me to be here. So ನಮ್ದು ಉದ್ದೇಶ, ಮೇನ್ ಉದ್ದೇಶ ಏನಂದ್ರೆ ಎ- ಪ್ರತಿಯೊಂದು ಪೇಷಂಟ್ಗೆ ಟ್ರೀಟ್ಮೆಂಟ್ ಸಿಗ್ಬೇಕು, ಹಣಕ್ಕೋಸ್ಕರ ಅವರು ವಾಪಸ್ ಹೋಗ್ಬಾರ್ದು. So as far as possible, ಅಂದ್ರೆ ಆ, ಕಮ್ಮಿ ಕಮ್ಮಿ, almost as less as possible ಅಷ್ಟರಾಗ treatment ಮಾಡೋದಂತ ನಮ್ದು.
Sachin Kamble, K M M Kannada news, Hukkeri.